ಈಗ ಕೇಕ್ ಕಾರ್ಯಕ್ರಮ. Happy birthday, happy birthday, happy birthday to you, happy birthday to you. ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ನರವಳಿ ಹುಟ್ಟು ಜನ್ಮದಿನದ ಶುಭಾಶಯಗಳು ಎಲ್ಲ.
ರಾಜ್ಯ ಮಟ್ಟದ ಆಯ್ತಾ ಸರ್?
ನಾನು ಸೆಟ್ಟಿಗೆ ಹೋಗೋದಲ್ಲ, ಸೆಟ್ಟಿಗೆ ಕಳಿಸೋದು. ಇದು ಡೈಲಾಗಿದೆ. ಅದರಲ್ಲೂ ಇನ್ನೊಂದು ಡೈಲಾಗಿದೆ, ಬಡವರ ತುತ್ತಿಗೆ ಕೈ ಹಾಕಿದೆ, ನಾನು ನಿಮ್ಮ ಕತ್ತಿಗೆ ಕೈ ಹಾಕ್ತೀನಿ. ಇದು ಅಲ್ಲಿ ವಿಶೇಷವಾದ ಡೈಲಾಗ್.
ಬಹಳ ನಿರೀಕ್ಷೆ ಇದೆ, ಅಣ್ಣ ಕೇಕ್ ಕಟ್ ಮಾಡೋದಕ್ಕೋಸ್ಕರ ಕಾಯ್ತಾ ಇದ್ದಾರೆ. ರವಿಯಣ್ಣವರಿಗೆ ಸನ್ಮಾನ ಕಾರ್ಯಕ್ರಮ. ಅವರ ಅಭಿಮಾನ, ಒಂದು ಪ್ರೀತಿ, ವಿಶ್ವಾಸ ಯಾವಾಗಲೂ ಅಣ್ಣನ ಜೊತೆ ಪಕ್ಕದಲ್ಲಿ ನಿಂತು ಅಕ್ಕ ಬಹಳಷ್ಟು ಭಕ್ತಿ ಮಾಡ್ತಾ ಇದ್ದಾರೆ. ಇದು ನಮ್ಮ ರವಿಯಣ್ಣ ನೀಡ್ತಕ್ಕಂತಹ ಮಹಿಳೆಯರಿಗೆ ನೀಡ್ತಕ್ಕಂತಹ ಅದ್ಭುತವಾದ ಗೌರವ. ಇದು ಅಭಿಮಾನ ಎಲ್ಲರ ಕಡೆ ಇಷ್ಟೇ. ಯಾರ್ಯಾರು ಯಾವ ಕಾರ್ಯಕರ್ತರಾಗಲಿ ಅದೇ ರೀತಿ ಪ್ರೀತಿಯಿಂದ ನಗುಮುಖದಿಂದ ಎಲ್ಲರನ್ನ ಬಹಳ ವಿಶ್ವಾಸದಿಂದ ಮಾತಾಡ್ತಕ್ಕಂತಹ ಗುಣ ಅಂದ್ರೆ ಅದು ಬೇರೆ ಯಾರು ಅಲ್ಲ, ನಮ್ಮ ಕರಾವಳಿ ಕನ್ನಡಿಗ ಅಂದ್ರೆ ನಮ್ಮ ಡಾಕ್ಟರ್.
ಈ ಥರ ಆದ್ರೆ ಒಂದ್ ನಾಲ್ಕು ಬರ್ತಡೆ ಮಾಡ್ಕೊತೀನಿ ನಾನು, ಹಿಂದೆ ಮುಂದೆ ಇಲ್ಲ.
ಅಭಿಮಾನ, ಅದು ಅಭಿಮಾನ. ಅಣ್ಣ ಅಂದ್ರೆ ಅಷ್ಟು ಅಭಿಮಾನ, ಅಣ್ಣ ಅಂದ್ರೆ ಎಲ್ಲ ಅಂತ ಅರ್ಥ ಅದು.
ದೇವರೇ, ಮುಂದಿನ ವರ್ಷ ಇಲ್ಲಿ ಕೊಟ್ಟು ಬುದ್ಧಿನೇ ಎಲ್ಲರಿಗೂ ಕೊಡ್ಲಪ್ಪ.
ಅವರ ಆರೋಗ್ಯ ಸದಾ ಇರಲಿ, ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಸದಾ ಇರಲಿ, ಅವರು ಇನ್ನೂ ಎತ್ತರಕ್ಕೆ ಬೆಳೀಲಿ. ತುಂಬಾ ದೊಡ್ಡದು. ಒಂದು ಸಣ್ಣ ಕುಗ್ರಾಮದಲ್ಲಿ ಹುಟ್ಟಿ ತುಂಬಾ ಕಷ್ಟದ ಒಂದು ಜೀವನವನ್ನ ನಡೆಸಿ ಇವತ್ತು ಅವರು ಪಟ್ಟಂತ ಕಷ್ಟ ಏನಿದೆ ಅದೇ ಇವತ್ತು ಅವರನ್ನ ಈ ಒಂದು ಅಂತ್ಯಕ್ಕೆ ಮೀರಿಸಿದೆ ಅಂತ ಹೇಳ್ಬೋದು. ಯಾಕಂದ್ರೆ ಬದುಕಲ್ಲಿ ಯಾರು ಕಷ್ಟಪಟ್ಟಿರ್ತಾರೋ.
ರಾಜ್ಯ ಕಾರ್ಮಿಕ ಒಕ್ಕೂಟ ಅಂತೇಳಿ ಮಾಡಿಕೊಂಡು ಸುಮಾರು ಜನಕ್ಕೆ, ಸಾವಿರಾರು ಕಾರ್ಮಿಕರಿಗೆ ನ್ಯಾಯ ಕೊಡಿಸ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಕನ್ನಡ ಪರ ಒಂದು ಹೋರಾಟದಲ್ಲಿ ತೊಡಗಿಕೊಂಡು ಕನ್ನಡವನ್ನ ಒಳ್ಳೆ ಉತ್ತಮ ಮಟ್ಟಕ್ಕೆ ಎತ್ತಬೇಕು ಅಂತೇಳಿ ಒಂದು ಒಳ್ಳೆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರು ಸತತವಾಗಿ ಈ ಕನ್ನಡ ನಾಡು ನುಡಿ ಜಲ ಭಾಷೆಗಾಗಿ ಸತತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ಕೂಡ ಅವ್ರ ಜೊತೆಯಲ್ಲಿ ಸಪೋರ್ಟ್ ಆಗಿ ನಿಂತು ನಾವು ಕೂಡ ಒಂದು ಸಂಘಟನೆಯಿಂದ ಅವರ ಜೊತೆಯಲ್ಲಿ ಸಹನಾಡಿ ಒಡನಾಡಿಗಳಾಗಿ ಒಂದು ಹೋರಾಟಗಳನ್ನ ಮಾಡ್ತಾ ಇದೀವಿ. ಅವ್ರು ಇನ್ನೂ ಯಾವತ್ತು ಇವತ್ತು ಅವ್ರ ಹುಟ್ಟಹಬ್ಬ, ಅವ್ರು ಇನ್ನೂ ಒಳ್ಳೆ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ನಮ್ಮ ಆಶಯ. ಅವ್ರಿಗೆ ದೇವರು ಆಯುಷ್, ಆರೋಗ್ಯ, ಆಯುಸ್ಸು, ಸುಖ, ಸಂಪತ್ತೆಲ್ಲವನ್ನು ಕೊಟ್ಟು ಕಾಪಾಡಲಿ ಅನ್ನೋದೇ ಕನ್ನಡ ಮನ ಆಶಯ. Thank you. ನಮಸ್ತೆ.
ಒಂಥರ ವಿಶೇಷವಾದ ಅನುಭವ. ನಾನು ಪ್ರತಿ ಬಾರಿ ಮಾಧ್ಯಮದ ಮುಂದೆ ನಿಂತ್ಕೊಂಡಾಗ ಮಾಧ್ಯಮದವರು ಈ ಮೈಕನ್ನ ಮತ್ತು ವಿಡಿಯೋನ ಸ್ವಲ್ಪ ದೂರ ಇಡ್ತಾರೆ. ಯಾಕಂದ್ರೆ ನನ್ನ ಕೈ ಕಾಲ ಅಲ್ಲಾಡಿದ ಜಾಸ್ತಿ, ಹೆದರ್ಸೋದು ಜಾಸ್ತಿ. ಆದರೆ ಈ ಜನ್ಮ ದಿನಾಚರಣೆ ಅಂತ ಬಂದಾಗ ನನ್ನ ಕಣ್ಣಲ್ಲಿ ನೀರು ಬರ್ತದೆ. ಕಾರಣ, ಒಂದು ಹಳ್ಳಿಯಿಂದ ಅತೀ ಕಷ್ಟಪಟ್ಟು, ಕಷ್ಟದ ದಿನ. ಕಷ್ಟ ಅಂದರೆ ಯಾವ ರೀತಿ ಕಷ್ಟ ಅಂತ ಹೇಳಿದರೆ, ಒಂದು ಸಲ ನೋಡಿದರೆ ಅನ್ನ ಬರ್ತಾ ಇತ್ತು, ಎರಡನೇ ಸಲ ಬಾಚಿದ್ರೆ ಬರೀ ಅನ್ನದ ತಿಳಿ ಇರ್ತಾ ಇತ್ತು. ಅಂಥ ಕಷ್ಟದ ದಿನ. ಒಂದು 5 ಕಿಲೋಮೀಟರ್ ದೂರ, 5 ಮೈಲಿ ಕಿಲೋಮೀಟರ್ ಅಲ್ಲ, ಚಪ್ಪಲಿ ಇಲ್ದೇನೆ ನಾವು ಶಾಲೆಗೆ ಹೋಗ್ಬೇಕಾದ ದಿನ ಇತ್ತು. ಆ ದಿನದಲ್ಲಿ ಓದೋಕ್ಕೂ ಜಾಸ್ತಿ ಆಗಲಿಲ್ಲ, ಯಾಕಂದರೆ ವ್ಯವಸ್ಥೆ ಇರಲಿಲ್ಲ. ಇಷ್ಟೆಲ್ಲ ಹೇಳಿದ್ಮೇಲೆ ಮುಂದಿನ ನಿಮ್ಗೆ ಗೊತ್ತಿದೆ ಅನ್ಕೋತೀನಿ. ಅಂಥ ಒಂದು ವ್ಯಕ್ತಿ, ಅಂಥ ಒಂದು ಪುಟ್ಟ ಹಳ್ಳಿಯಲ್ಲಿರೋ ವ್ಯಕ್ತಿಯನ್ನು ಇವತ್ತು ನೀವೆಲ್ಲರೂ ಬಂದು ಇಷ್ಟು ಗೌರವಿಸ್ತಾ ಇದ್ದೀರಾ, ಎಲ್ಲ ಜನ ಬಂದು ನನಗೆ ಶುಭಾಶಯ ಕೋರ್ತಾ ಇದ್ದೀರಾ ಅಂತ ಹೇಳಿದರೆ, ಇದರಲ್ಲಿ ನನ್ನ ಸಾಧನೆ ಏನೂ ಇಲ್ಲ, ನನ್ನ ಸಾಧನೆ ಜೀರೋ. ಎಲ್ಲ ಭಗವಂತ ಮತ್ತು ಜನರು ಕೊಟ್ಟ ಒಂದು ಭಿಕ್ಷೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ನಾನು ಜ್ಞಾನಿ ಕೂಡ ಅಲ್ಲ, ತಿಳುವಳಿಕೆ ಇರೋನು ಕೂಡ ಅಲ್ಲ, ವಯಸ್ಸಲ್ಲಿ 70ಅಂತೂ ಆಗಲೇ ಇಲ್ಲ. ಆದರೂ ಕೂಡ ನನಗೆ ನಿಮ್ಮೆಲ್ಲರ ಅಭಿಮಾನ ಸಿಕ್ಕಿದೆ ಅಂತ ಹೇಳಿದರೆ ನಿಜವಾಗೂ ಹೇಳ್ಬೇಕಂದ್ರೆ, ಯಾಕಂದ್ರೆ ಅದು ಅಲ್ಲದೇನೆ ಮತ್ತೊಂದು ಹೇಳಬೇಕು, ದುಡ್ಡು ಮೇಲೆ ಮಲಗ್ದವನು ಅಲ್ಲ, ದುಡ್ಡು ಇಟ್ಕೊಂಡು ಬಂದವನು ಅಲ್ಲ, ಚಿನ್ನ ಚಮಚ ಇಟ್ಕೊಂಡು ಬಂದವನು ಅಲ್ಲ. ಚಮಚ ಅಂತ ಗೊತ್ತಾಗಿದ್ದೆ ನಮ್ಗೊಂದು 7ನೇ ಕ್ಲಾಸ್ ಓದಿದ ಮೇಲೆ ಗೊತ್ತಾಗಿದೆ ಇದು ಚಮಚ ಅಂತ. ಅಂದರೆ ಅಷ್ಟು ಹಿಂದುಳಿದ ಪ್ರದೇಶದಿಂದ ಬಂದವರು ಇವತ್ತು ಈ ಸ್ಥಳಕ್ಕೆ ಬರಬೇಕು ಅಂತ ಹೇಳಿದರೆ ಬಹಳಷ್ಟು ಜನರ ಆಶೀರ್ವಾದ, ಹಾರೈಕೆ ಎಲ್ಲ ಇದೆ.